ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಲೀಲಾ ಭಾಗ ಮೂರು. ವಿರಕ್ತಿಯ ಮೊದಲು ಬರುವುದು ಬಲಿದಾನ. ವೆಂಕಟನಾಥನ ಜೀವನ ಶಾಂತಿಯುತವಾಗಿತ್ತು. ಪತ್ನಿ ಸರಸ್ವತಿ, ಮಗ ಲಕ್ಷ್ಮೀನಾರಾಯಣ ಮತ್ತು ತಾನು ಇದ್ದ ಬಡ ಕುಟುಂಬದ ಹೊಣೆಗಾರಿಕೆಯಲ್ಲಿ ಮುಳುಗಿದ್ದ. ಆದರೂ ಆತ್ಮದ ಆಂತರ್ಯದಲ್ಲಿ ಅವನಿಗೆ ಒಂದು ಆಕರ್ಷಣೆ, ಒಂದು ಆಧ್ಯಾತ್ಮಿಕ ಕರೆ ಕೇಳಿಸುತ್ತಿತ್ತು. ಅವನು ಧರ್ಮವನ್ನು ಅಭ್ಯಾಸಿಸುತ್ತಿದ್ದರೂ ಜೀವನದಲ್ಲಿ ಏನೋ ದೊಡ್ಡ ಉದ್ದೇಶವಿದೆ ಎಂದು ಭಾಸವಾಗುತ್ತಿತ್ತು. ಅಂದು ಆ ದಿನ ಒಂದು ಸಂಜೆ ವೇದೋಪನಯನದ ನಂತರ ದೇವಾಲಯದಲ್ಲಿ ಕುಳಿತು ಧ್ಯಾನಿಸುತ್ತಿದ್ದಾಗ ಆಕಾಶದಿಂದ ಹಿಂಡು ಹಿಂಡಾಗಿ ಬರುವ ಹಂಸಗಳ ನಾದ. ಕುಸಿತದ ನಡುವೆಯೂ ಕಿವಿಗೆ ಬಂತು ಒಂದು ಶಬ್ದ. ವೆಂಕಟ, ನೀನು ಜನೋದ್ಧಾರಕ್ಕಾಗಿ ಹುಟ್ಟಿದವ. ಈಗ ವೇಳೆಯಾಗಿದೆ. ಅವನ ಮನಸ್ಸು ತಲ್ಲಣಗೊಂಡಿತು. ಆ ಮಾತು ಮನಸ್ಸಲ್ಲಿ ಪ್ರತಿಧ್ವನಿಸತೊಡಗಿತು. ದಿನಗಳು ಕಳೆಯುತ್ತಿದ್ದರೂ ಆ ಶಬ್ದ ಮರೆಯಲಿಲ್ಲ. ಕೊನೆಗೆ ವೆಂಕಟನಾಥನು ತನ್ನ ಪತ್ನಿಗೆ ಅವನ ನಿರ್ಧಾರವನ್ನು ತಿಳಿಸಿದ. ಸರಸ್ವತಿ, ನಾನು ಈಗ ದೇವದತ್ತ ಕರ್ತವ್ಯಕ್ಕೆ ಹೊರಡಬೇಕಾಗಿದೆ. ನನ್ನನ್ನು ಕ್ಷಮಿಸು. ಅ ಸರಸ್ವತಿ ಮೊದಲು ಅಚ್ಚರಿಯಾದಳು. ಅವಳು ಪ್ರೀತಿಯಿಂದ ಅವನನ್ನು ಹಿಡಿದು, ನೀನು ಹೀಗೆ ಹೋಗೋದು ನನಗೆ ಸಹ್ಯವಿಲ್ಲ, ಆದರೆ ನಿನಗೆ ಧರ್ಮದ ಸೇವೆ ಮುಕುತಿ ಎನ್ನಿಸುವುದಾದರೆ ಹೋಗು. ನಿನ್ನ ಮಾರ್ಗದಲ್ಲಿ ನಾನು ಪ್ರಾರ್ಥಿಸುತ್ತೇನೆ. ಆದರೆ ಅವನ ನಿರ್ಗಮನದ ದಿನ ಸರಸ್ವತಿ ತಜ್ಞಾತವಾಗಿ ಮನೆಯ ಬಾವಿಗೆ ಬಿದ್ದಳು. ಆಕೆಯ ಪ್ರಾಣ ಹೋಯಿತು, ಆದರೆ ಅವಳ ಆತ್ಮವೇನಾಯಿತು? ಅದಕ್ಕೆ ಶಾಪವೇ? ಹೌದು, ಶ್ರೀರಾಯರ ಜೀವನದಲ್ಲಿ ಇದು ಒಂದು ತೀವ್ರಘಟ್ಟ. ತಾನು ಗುರುವಾಗಿ ಹೊರಡುವ ಮೊದಲು ತನ್ನ ಜೀವಿತದ ಬಲಿದಾನ ಆಗಿತ್ತು. ಶೋಕವೇ ಶಕ್ತಿಯ ಸ್ವರೂಪವಾಯಿತು. ಅದೇ ದಿನ ವೆಂಕಟನಾಥನು ತೀವ್ರ ಧ್ಯಾನಕ್ಕೆ ಮಿಂಚಿದ. ಅವನ ತ್ಯಾಗ, ಅವನ ಮೌನ, ಅವನ ನಿಶ್ಚಯ. ಇದಕ್ಕಿಂತ ದಿವ್ಯ ಉದಾಹರಣೆ ತೀರಾ ವಿರಳ. ಆದ ದಿನದಿಂದ ವೆಂಕಟನಾಥನು ವಿರಕ್ತನಾದರು, ಮಹಾಪುರದ ದಾರಿ ಹಿಡಿದರು. ಮುಂದೆ ಏನಾಗುತ್ತದೆ? ಅವನು ಹೇಗೆ ಶ್ರೀಮಠಕ್ಕೆ ಸೇರುತ್ತಾನೆ? ಅವನಲ್ಲಿ ಗುರುತಿಸಿ ಬರುವ ಗುರುತ್ವ ಯಾವುದು? ಮುಂದಿನ ಭಾಗ, ಶಿಷ್ಯನಿಂದಾಗಿ ಉದಯವಾಗುವ ಗುರುವ. ಮುಂದಿನ ವಿಡಿಯೋದಲ್ಲಿ.